ವಿಜಯಪುರದಲ್ಲಿ ನಿನ್ನೆ ಬಿಎಲ್ಡಿಇ ಸಂಸ್ಥೆಯ ಎಂಬಿ ಪಾಟೀಲ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ನವಜಾತ ಶಿಶು, ಚಿಕ್ಕ ಮಕ್ಕಳ ತೀವ್ರ ನಿಗಾ ಘಟಕದ ಲೋಕಾರ್ಪಣೆ ಹಾಗೂ ಡಾಕ್ಟರ್ ಫ.ಗು.ಹಳಕಟ್ಟಿ ಸಂಶೋಧನಾ ಕೇಂದ್ರದ ನವೀಕೃತ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಎಂ. ಮಲ್ಲಿಕಾರ್ಜುನ ಖರ್ಗೆ, ಸಚಿವ ಎಂಬಿ ಪಾಟೀಲ, ಶಾಸಕರಾದ ಅಶೋಕ್ ಮನಗೂಳಿ, ಅಪ್ಪಾಜಿ ನಾಡಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಮಲ್ಲಿಕಾರ್ಜುನ ಖರ್ಗೆ ಬಿಎಲ್ಡಿಇ ಸಂಸ್ಥೆ ಕಟ್ಟಿದ ಹಳಕಟ್ಟಿಯವರು ಬಸವಣ್ಣನವರ ವಚನಗಳನ್ನು ಉಳಿಸಿ ಬೆಳೆಸಿದ ಮಹನೀಯರು. ಈ ಸಂಸ್ಥೆ ಕಟ್ಟಿದ ಮಹನೀಯರನ್ನು ಜಿಲ್ಲೆಯ ಜನರು ಸದಾ ಸ್ಮರಿಸಬೇಕು. ಬಿಎಂ ಪಾಟೀಲರು ಆಸಕ್ತಿ ವಹಿಸಿ ಶಿಕ್ಷಣಕ್ಕೆ ಒತ್ತು ನೀಡಿದರು. ಅವರ ಪುತ್ರ ಎಂಬಿ ಪಾಟೀಲ್ ಅವರು ಆಸಕ್ತಿ ವಹಿಸಿ ಶೈಕ್ಷಣಿಕ ತಾಣವನ್ನಾಗಿ ರೂಪಿಸುವುದರಿಂದ ವಿಜಯಪುರಕ್ಕೆ ಹೊಸ ಕಳೆ ಬಂದಿದೆ. ವಚನಗಳ ಪ್ರತಿಗಳನ್ನು ಎಂಬಿ ಪಾಟೀಲ್ ಅವರು ಬುದ್ಧ ವಿಹಾರಕ್ಕೆ ಕಳುಹಿಸಿದ್ದು ಸಂಶೋಧನೆಗೆ ಅನುಕೂಲವಾಗಿದೆ ಎಂದರು. ಈ ಭಾಗದ ಹಲವು ಜಿಲ್ಲೆಗಳು ಫಲಿತಾಂಶದಲ್ಲಿ ಬಹಳ ಹಿಂದುಳಿದಿದ್ದು, ಈ ಶಿಕ್ಷಣ ಸಂಸ್ಥೆಗಳು ಶೈಕ್ಷಣಿಕ ಕೊರತೆ ನೀಗಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿವೆ ಎಂದು ಅವರು ಹೇಳಿದರು.
ಮಹಾಪುರುಷ. ಇಂಥವರು ಬಹಳ ಕಡಿಮೆ ಜನ ಸಮಾಜದಲ್ಲಿ ಸಿಗ್ತಾರೆ. ತನ್ನ ಸಂಪೂರ್ಣ ಸರ್ವಸ್ವವನ್ನು ಈ ರಿಸರ್ಚ್ನಲ್ಲಿ ಹಾಕಿ ಮತ್ತು ಸಂಸ್ಥೆನೂ ಕೂಡ ಕಟ್ಟಿ.